ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಸಿತಶೋಭಿತಲಿಂಗಂ ಜನ್ಮಜ ದುಃಖವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹಂ ಕರುಣಾಕರಲಿಂಗಂ ರಾವಣದರ್ಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಸರ್ವಸುಗಂಧಿಸುಲೇಪಿತಲಿಂಗಂ ಬುದ್ಧಿವಿವರ್ಧನಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ.
ಪೂಜಾ ದ್ರವ್ಯಾಣಿ ಆತ್ಮಾನಂಚ ಸಂಪ್ರೋಕ್ಷ್ಯ ಅಥ ವಿಘ್ನೇಶ್ವರ ಪೂಜಾಂ ಕರಿಷ್ಯೆ. ಶುಕ್ಲಾಂಬರಧರಂ
ವಿಷ್ಣುಂ ಶಶಿವರ್ಣಂ ಚತುರ್ಭುಜ ವರಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಪ್ರಸನ್ನವದನಂ ಧ್ಯಾಯೇತ್. ಓಂ ಗಣಾನಾಂ
ನಾಂ ತ್ವಾ ಗಣಪತಿಗಂ ಹವಾಮಹೇ ಕವೀನಾಮಕಮಸ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣೇ
ಕವಿಂ ಕವಿ ಅಸ್ಮಿನ್ ಮಂಡಲೆ
ಓಂ ಮಹಾಗಣಪತಿಮಾವಾಹಯಾಮಿ.
ಓಂ ಯಜ್ಞೇಶ್ವರಮಾವಾಹಯಾಮಿ.
ಓಂ ಯಜ್ಞೇಶ್ವರಮಾವಾಹಯಾಮಿ.
ಓಂ ಸುವಃ ಓಂ ಭೂರ್ಭುವಃ
ಯಜ್ಞೇಶ್ವರಮಾವಾಹಯಾಮಿ. ಯಜ್ಞೇಶ್ವರಮಾವಾಹಯಾಮಿ.
ತಸ್ಯಂತೆ ಸಾಂಗಾ
ಸಾಯಿನ ಸಮಾನ ಸಪರಿವಾರ ಮಹಾಗಣಾಧಿಪತಿ ಸನ್ನಿಧಾಪವ
ಸಮ್ಮುಖೋ ಓಂ ಪುಷ್ಪಂ ಮೇಧಾ ಪುಷ್ಪವಾನ್.
ಪ್ರಜಾವಾನ್ ಪಶುವಾನ್ ಭವತೆ ಯಸ್ಯಮಾವಾ ಪಶುವಾನ್ ಪ್ರಜಾವಾನ್ ಪಶುವಾನ್ ಭವತೆ.
ಕಾಯೋಡೆನು.
ನಾನಾವಿಧ ಪರಿಮಳಪತ್ರ ಪುಷ್ಪ.
ಆರಾಳ ಗ್ರಾಮದ ಆರಾಧ್ಯ ದೈವನಾಗಿರುವಂಥ ಷಟ್ಪುರದ ಒಡೆಯನಾಗಿರುವಂಥ ರುದ್ರಸ್ವಾಮಿಗಳವರ ನೂತನ ಶಿಲಾಮಂಟಪ ಉದ್ಘಾಟನೆ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಇವತ್ತು ಇವತ್ತಿನ ದಿನ ಗಂಗೆ ಪೂಜೆ ಮತ್ತು ಗೋಪೂಜೆಯೊಂದಿಗೆ ಮತ್ತು ನವಗ್ರಹ ಪೂಜೆಯೊಂದಿಗೆ ಶಾಂತಿ ಹೋಮ ಮತ್ತು ನವಗ್ರಹ ಹೋಮಗಳೊಂದಿಗೆ ಈ ಎಲ್ಲ ಪೂಜೆಗಳು ಇವ ಇವತ್ತಿನ ದಿನ ಪ್ರಾರಂಭವಾಗವೆ ಪ್ರಾರಂಭಗೊಳ್ಳಲಿವೆ. ಈ ಒಂದು ಕಾರ್ಯಕ್ರಮದಲ್ಲಿ ಊರಿನ ಮತ್ತು ಸುತ್ತಮುತ್ತಲಿನ ಸದ್ಭಕ್ತರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತು ನಾಳೆಯ ದಿನ ಬೆಳಗ್ಗೆ ಏಳು ಗಂಟೆಗೆ ಶಾಂತಿ ಹೋಮ ಮತ್ತು ನವಗ್ರಹ ಹೋಮ ಮತ್ತು ಈ ಎಲ್ಲ ಕಾರ್ಯಕ್ರಮ ಇದ್ದು, ಆ ಒಂದು ಕಾರ್ಯಕ್ರಮದಲ್ಲಿ ಊರಿನ ಮತ್ತು ಸುತ್ತಮುತ್ತಲಿನ ಸದ್ಭಕ್ತರು ಭಾಗವಹಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ನಾಡ್ದ ಸೋಮವಾರ ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಬೆಳಗ್ಗೆ ಮೂರ್ತಿ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದ್ದು ಮತ್ತು ಶಿಲಾಮಂಟಲ ಶಿಲಾಮಂಟಪ ಲೋಕಾರ್ಪಣೆ ಇದ್ದು, ಈ ಎಲ್ಲ ಕಾರ್ಯಕ್ರಮ ಇದ್ದು ಹಾಗೂ ಹನ್ನೆರಡು ಒಂದೂವರೆ ಗಂಟೆಗೆ ಅನ್ನ ಸಂತರ್ಪಣೆ ಕೂಡ ಇದ್ದು, ಈ ಎಲ್ಲ ಕಾರ್ಯಕ್ರಮದಲ್ಲಿ ಊರಿನ ಸದ್ಭಕ್ತರು ಹಾಗೂ ಸುತ್ತಮುತ್ತಲಿನ ಸದ್ಭಕ್ತರು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ರುದ್ರೇಶ್ವರ ತಾತನ ಗುಡಿ ಲೋಕಾರ್ಪಣೆ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೋಮವಾರ. ಆ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಬೇಕಾಗಿ ಹಾಗೂ ನ- ನವಗ್ರಹ ಆ, ಗುಡಿ ಇರುತ್ತದೆ. ಆದ ಆದ ಕಾರಣ ಎಲ್ಲರೂ ಆ, ಸುತ್ತ ಗ್ರಾಮಸ್ಥರು ಬಂದು ಪಾ ಈ ಗುಡಿಗೆ ಬಂದು ಪಾತ್ರರಾಗಬೇಕೆಂದು ತಮ್ಮಲ್ಲಿ ಮನವಿ.
ಅಂದು ಶ್ರೀ ರುದ್ರೇಶ್ವರ ತಾತನವರ ಒಂದು ಶಿಲಾಮಂಟಪ ಲೋಕಾರ್ಪಣೆ ಮತ್ತು ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇರೋದ್ರಿಂದ ಅವತ್ತಿನ ದಿನ ಎಲ್ಲ ಪರಮ ಪೂಜ್ಯರು ಆಗಮಿಸಿ ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ ನಡೆಸಿಕೊಡ್ತಾ ಇದ್ದಾರೆ. ಆದ ಕಾರಣ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿಸುತ್ತಾ, ಮತ್ತು ಅದೇ ರೀತಿಯಾಗಿ ಇಪ್ಪತ್ತಕ್ಕೆ ಇಪ್ಪತ್ನಾಲ್ಕನೇ ತಾರೀಕಿನಂದು ತಾತನವರ ಮಹಾರಥೋತ್ಸವ ಇರುತ್ತದೆ. ಆದ ಕಾರಣ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಈ ಮಹಾರಥೋತ್ಸವಕ್ಕೆ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ಆರಾಳ ಗ್ರಾಮದ ಪರವಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಆರಾಳ ಗ್ರಾಮದಲ್ಲಿ ನಮ್ಮ ಗ್ರಾಮದ ಆರಾಧ್ಯ ದೈವ ಆಗಿರ್ತಕ್ಕಂಥ ಶ್ರೀ ಗುರು ರುದ್ರಸ್ವಾಮಿಗಳ ಶಿಲಾಮಂಟಪ ಉದ್ಘಾಟನೆ ಹಾಗೂ ಮೂರ್ತಿ ಪ್ರದರ್ಶನ ಕಾರ್ಯಕ್ರಮ ಇವತ್ತು ಗೋಪೂಜೆ, ನವಗ್ರಹ ಪೂಜೆ ಹಾಗೂ ನಾಳೆ ಹೋಮ ಹಾಗೂ ಹತ್ತೊಂಬತ್ತನೇ ತಾರೀಕಿಗೆ ಏನು ಪ್ರಾಣ ಪ್ರತಿಷ್ಠಾಪನೆ.
ಪ್ರಾಣ ಪ್ರತಿಷ್ಠಾಪನೆ ಈ ಎಲ್ಲ ಕಾರ್ಯಕ್ರಮ.
ಈ ದೇವಸ್ಥಾನ ಎಲ್ಲ ಗ್ರಾಮ ಕಾರ್ಯಕ್ರಮದಲ್ಲಿ ಗ್ರಾಮದ ಎಲ್ಲ ನನ್ನ ಸಹೋದರ ಬಂಧುಗಳು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳು ಬರ್ತಕ್ಕಂಥ ಎಲ್ಲ ನನ್ನ ಸಹೋದರ ಬಂಧುಗಳು ಹಾಗೂ ಅವತ್ತು ಹತ್ತೊಂಬತ್ತು ತಾರೀಕು ಬರ್ತಕ್ಕಂಥ ಎಲ್ಲ ನಮ್ಮ ಪೂಜಾ ಗುರುಗಳು ನೀವೆಲ್ಲರೂ ಸೇರಿ ಒಂದು ರುದ್ರಸ್ವಾಮಿ ತಾತನ ಆಶೀರ್ವಾದ ಪಡೆದುಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಅದೇ ರೀತಿಯಾಗಿ ಒಂದು ಇಪ್ಪತ್ನಾಲ್ಕು ತಾರೀಕು ನಡೀತಕ್ಕಂಥ ತಾತನವರ ಮಹಾರ ರಥೋತ್ಸವದಲ್ಲಿ ಭಾಗಿಯಾಗಿ ತಾತನ ಆಶೀರ್ವಾದಕ್ಕೆ ಪಾತ್ರರಾಗಿ ಪಾತ್ರರಾಗಿರ್ಬೇಕಂತ ಕೇಳಿಕೊಂಡು ತಮ್ಮೆಲ್ಲರಿಗೆ ವಂದನೆಗಳು ಸಲ್ಲಿಸ್ತೇನೆ.
ಶ್ರೀರಾಮ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.
ಕ್ಷೇಮಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಧನಕನಕ ವಸ್ತುವಾಹನ ವಿಪುಲ ವಿಷಯ ಸಿದ್ಧ್ಯರ್ಥಂ ಆಗಾಮಿ ಸಂಚಿತ ಸೂಚಿತ ದುಷ್ಟಾರಿಷ್ಟ ಪೀಡಾ ಪರಿಹರಣಾರ್ಥಂ ಅಗ್ನಿಭಯ ಜಲಭಯ ವಾಹನಭಯ ಚೋರಭಯ ಅಪಘಾತ ಭಯ ನಿವಾರಣಾ ಪೂರ್ವಕಂ ಶ್ರೀ ನವಗ್ರಹ ಹೋಮ ಪೂಜಾಂ ಕರಿಷ್ಯೆ.
ಗಂಗಾವತಿ ತಾಲೂಕಿನ ಆರಾಳ ಗ್ರಾಮದ ಅವಧೂತರಾದ ಶ್ರೀ ರುದ್ರಮುನಿ ಸ್ವಾಮಿಗಳ ಹೊಸ ಕಟ್ಟಡ ನಿರ್ಮಾಣ, ಹೊಸ ದೇವಸ್ಥಾನ ನಿರ್ಮಾಣ ಮತ್ತು ರುದ್ರಸ್ವಾಮಿ ಮುನಿಗಳ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹತ್ತೊಂಬತ್ತರಂದು ನಡೆಯಲಿದೆ. ಸಮಸ್ತ ಹಿಂದೂ ಬಾಂಧವರು ಮತ್ತು ಸರ್ವಧರ್ಮದವರು ಹತ್ತೊಂಬತ್ತರಂದು ಆಗಮಿಸಿ ರುದ್ರ ರುದ್ರಮುನಿ ಸ್ವಾಮಿಗಳ ಆಶೀರ್ವಾದ ತೆಗೆದುಕೊಳ್ಬೇಕು.
ಆದೌ ನಿರ್ವಿಘ್ನೇನ ಶ್ರೀ ಯಜ್ಞೇಶ್ವರ ಪೂಜಾಂ ಕರಿಷ್ಯೆ ಇತಿ ಸಂಕಲ್ಪ್ಯ ಗಂಗೆ ಚ ಯಮುನೆ ಚೈವ
ಜೊತೆಗೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಹಾರಥೋತ್ಸವ, ರುದ್ರಮುನಿ ಸ್ವಾಮಿಗಳ ಮಹಾರಥ ಮಹಾರಥೋತ್ಸವ ಇರ್ತದೆ. ಸುತ್ತಮುತ್ತಲಿನ ಸಮಸ್ತ ಹಿಂದೂ ಬಾಂಧವರು ಮತ್ತು ಸರ್ವಧರ್ಮದವರು ಆಗಮಿಸಿ ಗುರುಗಳ ಪಾತ್ರ ಗುರುಗಳ ಆಶೀರ್ವಾದ ತಗೊಂಡು ಮಹಾಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಎಲ್ಲರಲ್ಲಿ ಕೋರ್ತೇನೆ. ಜೈ ಶ್ರೀರಾಮ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.